ಮಹೇಂದ್ರ ಮಹೇಂದ್ರ ಆನೆಯು ಬಳ್ಳೆ ಆನೆ ಶಿಬಿರದಲ್ಲಿ ವಾಸ ಮಾಡುತ್ತಾನೆ. ವಯಸ್ಸು ನಲವತ್ತೆರಡು ವರ್ಷಗಳು. ಶರೀರದ ಎತ್ತರ ಎರಡು ಪಾಯಿಂಟ್ ಎಪ್ಪತ್ತೈದು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಇಪ್ಪತ್ತೈದು ಮೀಟರ್, ಅಂದಾಜು ತೂಕ ನಾಲ್ಕು ಸಾವಿರದ ಎಂಟುನೂರ ಐವತ್ತು ಕೆಜಿ. ಮಹೇಂದ್ರನ ಮಾವುತ ರಾಜಣ್ಣ ಮತ್ತು ಕಾವಾಡಿ ಮಲ್ಲಿಕಾರ್ಜುನ್. ಈ ಮಹೇಂದ್ರನನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ರಾಮನಗರದ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆಹಿಡಿಯಿತು. ಶಾಂತ ಸ್ವಭಾವ, ಬಲಿಷ್ಠ ದೇಹ ಮತ್ತು ವೇಗವಾಗಿ ಪಳಗುವ ಶಕ್ತಿಯಿಂದ ಈ ಆನೆ ಶೀಘ್ರದಲ್ಲೇ ಅರಣ್ಯ ಇಲಾಖೆಯ ನಂಬಿಕಸ್ಥ ಆನೆಯಾಗಿ ಗುರುತಿಸಿಕೊಂಡಿತು. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೊದಲ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಸಾಲಾನೆಯಾಗಿ ಭಾಗವಹಿಸಿತು. ಅದೇ ವರ್ಷ ಶ್ರೀರಂಗಪಟ್ಟಣದ ಗ್ರಾಮೀಣ ದಸರಾ ಉತ್ಸವದಲ್ಲಿ ಮರದ ಅಂಬಾರಿಯನ್ನ ಹೊರುವ ಗೌರವ ಲಭಿಸಿತ್ತು. ನಂತರವೂ ಹಲವಾರು ಗ್ರಾಮೀಣ ದಸರಾ ಉತ್ಸವಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾನೆ. ಇದರ ಮತ್ತೊಂದು ಪ್ರಮುಖ ಪಾತ್ರವೆಂದರೆ ಕಾಡಾನೆ ಮತ್ತು ಹುಲಿಗಳನ್ನು ಸೆರೆಹಿಡಿಯುವ ಉಪಾಯಕಾರಿ ಕಾರ್ಯಾಚರಣೆಗಳಲ್ಲಿ ಧೈರ್ಯವಂತಿಕೆ ಮತ್ತು ಶಿಸ್ತುಪೂರ್ಣ ನಡತೆಯಿಂದ ನೆರವೇರಿಸುವುದು. ಈ ಬಾರಿಯ ದಸರಾ ಮಹೋತ್ಸವದಲ್ಲಿಯೂ ಕೂಡ ಈ ಮಹೇಂದ್ರ ಆನೆ ಪಾಲ್ಗೊಳ್ಳುತ್ತಿದೆ.